ಪರಪ್ಪನ ಪಂಜರದಿಂದ ಪೊರ್ಕಿ Ballari ಗೆ ಶಿಫ್ಟ್ ಆಗ್ತಾ ಇದ್ದಾರೆ. ಸೊ Ballari ನಲ್ಲಿ ಏನ್ ನಡೆದಿದೆ? Ballari ಕಾರಾಗೃಹ ಅಂತಂದ್ರೆ ದರ್ಶನ್ ಯಾಕೆ ಬೆವರ್ತಾ ಇದ್ದಾರೆ? ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲಿನಿಂದ ದರ್ಶನ್ನ Ballari ಗೆ ಶಿಫ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. Ballari ಕಾರಾಗೃಹ ಅಂದ್ರೆ ಯಾಕೆ ದರ್ಶನ್ಗೆ ಭಯ? ನಿನ್ನೆಯಿಂದಾನು ಚಿಂತೆ ಹತ್ಕೊಂಡ್ಬಿಟ್ಟಿದೆಯಂತೆ ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ಗೆ. ಯಾಕೆ ಹಿಂಗೆ? ಬೆಂಗಳೂರಿನಲ್ಲಿ ಕೋರ್ಟ್ ವಿಚಾರಣೆ ನಡೆಯುತ್ತೆ, ಆ ನಂತರ ಶಿಫ್ಟ್ ಮಾಡ್ಲಾಗತ್ತೆ ಅಂತ ಹೇಳಲಾಗ್ತಾ ಇದೆ. Ballari ಸೆಂಟ್ರಲ್ ಜೈಲ್ನಲ್ಲಿ ಆಲ್ರೆಡಿ ಪೊಲೀಸರು ಹೈ ಅಲರ್ಟ್ ಅಲ್ಲಿ ಇದ್ದಾರೆ. ಜೈಲ್ ಸುತ್ತ ಹೆಚ್ಚಿನ ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜನೆ ಮಾಡಲಾಗಿದೆ. Ballari ಜೈಲು ಮೊದಲೇ ಒಂದ್ ರೀತಿಯ ಕುಖ್ಯಾತಿ, ಇನ್ the sense ಅಲ್ಲಿ ಸಾಕಷ್ಟು ಜನ ಆಲ್ರೆಡಿ ಭೀಮಾ ತೀರದ ಹಂತಕರಿರ್ಬೋದು ಅಥವಾ ಬೇರೆ ಬೇರೆ ಹಂತಕರು, ರೌಡಿ ಶೀಟರ್ಗಳು ಬೇಕಾದಷ್ಟು ಜನ ಇರೋ ಅಂತ ಒಂದು ಹಳೆಯ ಜೈಲ್ ಅದು. ಸೊ Ballari jail ಅಂದ್ರೆ ಯಾರಲ್ಲೂ ಕೂಡ ನಡುಕ ಹುಟ್ಟಿಸುವಂತ ಒಂದು ಜೈಲ್. ಮತ್ತೊಂದ್ ಕಡೆ Ballari ನಲ್ಲಿ ಏನಾಗ್ತಾ ಇದೆ, ದರ್ಶನ್ನ ನೋಡೋಕೆ ಅಭಿಮಾನಿಗಳು ಓಡೋಡ್ ಬರ್ತಾ ಇದ್ದಾರಂತೆ. ಬೆಳ್ಳಂ ಬೆಳಗ್ಗೆ ದರ್ಶನ್ Ballari ಗೆ ಬರ್ತಾರೆ ಅಂತ ನೋಡಕ್ಕೆ ಅಭಿಮಾನಿಗಳು, ಅವಕಾಶ ಸಿಕ್ಕರೆ ಸಾಕು ನೋಡಕ್ಕೆ ಅಂತ ಜನ ಬರ್ತಾ ಇದ್ದಾರಂತೆ. ಕೊಲೆ ಕೇಸ್ ಬಗ್ಗೆ ಗೊತ್ತಿಲ್ಲ, ಕಾನೂನಿದೆ ನೋಡ್ಕೊಳ್ಳುತ್ತೆ ಅಂತ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಜನ ಓಡೋಡ್ ಒಂದ್ ಸೆನ್ಸೇಷನ್, ದರ್ಶನ್ Ballari ಗೆ ಶಿಫ್ಟ್ ಮಾಡ್ತಾರಂತೆ ಅಂತ. ಹೆಂಗೆ ಅಂದ್ರೆ ಜನ ಮರಳ ಜಾತ್ರೆ ಮರಳ ಅಂತಾರಲ್ಲ, ಹಂಗೆ ಒಂದೊಂದ್ಸಾರಿ ಸುಮ್ನೆ ನೋಡಕ್ಕೆ ಅಂತ ಬಂದ್ ನಿಂತ್ಕೋತಾರೆ. ಹೆಂಗ್ ಬರ್ತಾರೆ ದರ್ಶನ್ ನೋಡೋಣ ಅಂತ. ಏನಾಗ್ಬಿಡುತ್ತೆ ಅಂದ್ರೆ ಈ ಸೆಲೆಬ್ರಿಟಿಗಳ ವಿಚಾರದಲ್ಲಿ ಅವ್ರು ಏನೇ ಮಾಡಿದ್ರು ಒಂದು ಕುತೂಹಲ, ಹೆಂಗಿರುತ್ತೆ, ಹೆಂಗ್ ಬರ್ತಾರೆ, ಹೆಂಗ್ ಕರ್ಕೊಂಡ್ ಬರ್ತಾರೆ ದರ್ಶನ್ ನೋಡೋಣ ಅಂತ. ನೋಡಿ ಒಂದಷ್ಟು ಜನ ಬೆಳಂ ಬೆಳಗ್ಗೆ ದರ್ಶನ್ನ ಹುಡ್ಕೊಂಡ್ ಬಂದ್ ನಿಂತ್ಕೊಂಡ್ಬಿಡ್ಯಾರ ಅಲ್ಲಿ ಜೈಲ್ ಹತ್ರ, ನೋಡೋಣ ಅಂತ ಬಂದಿದ್ದಾರೆ. ಕಾನೂನು ನೋಡ್ಕೊಳತ್ತೆ ಅಂತ ಹೇಳ್ತಾ ಇದ್ದಾರೆ. ಒಟ್ನಲ್ಲಿ ಪರಪ್ಪನ ಅಗ್ರಹಾರ ಜೈಲಲ್ಲಿ ಕಳ್ಳಾಟ ಆಡ್ತಾ ಇದ್ದ ದಾಸನಿಗೆ ಕೋರ್ಟ್ ಶಾಕ್ ಕೊಟ್ಟಿದೆ, Ballari ಜೈಲಿಗೆ ಶಿಫ್ಟ್ ಮಾಡಿದೆ. ಹಾಗಾದ್ರೆ ಭೂಪತಿಯನ್ನ Ballari ಜೈಲಿಗೆ ಶಿಫ್ಟ್ ಮಾಡಿರೋದು ಯಾಕೆ, ಕಾರಣಗಳೇನೇನು, ರಿಪೋರ್ಟ್ ನೋಡಿ.
ಪರಪ್ಪನ ಅಗ್ರಹಾರದಲ್ಲಿ ಕಾಟೇರನ ಕಳ್ಳಾಟ ಒಂದೆರಡಲ್ಲ. ಚೇರ್ ಮೇಲೆ ಆರಾಮಾಗಿ ಕೂತ್ಕೊಂಡು ದಮ್ ಹೊಡಿತಾನೆ, ರೌಡಿ ಶೀಟರ್ಗಳ ಜೊತೆ ಮಜಾ ಮಾಡ್ತಾನೆ, ಸಾಲ್ದಕ್ಕೆ ಜೈಲಿನಲ್ಲಿತ್ಕೊಂಡೇ ವಿಡಿಯೋ ಕಾಲ್ ಮಾಡಿ ಮಾತಾಡ್ತಾನೆ. ಹೀಗೆ ಸೆರೆಮನೆಯಲ್ಲಿ ಕಳ್ಳಾಟ ಆಡ್ತಿದ್ದ ಸಾರಥಿಗೆ ಕೋರ್ಟ್ ಶಾಕ್ ಕೊಟ್ಟಿದೆ. ಕಾಟೇರ್ನನ್ನ Ballari ಜೈಲಿಗೆ ಎತ್ತಂಗಡಿ ಮಾಡಿದೆ. ದರ್ಶನ್ ಬರ್ತಿರೋ ಕಾರಣ Ballari ಜೈಲಾಧಿಕಾರಿಗಳು ಫುಲ್ ಅಲರ್ಟ್ ಆಗಿದ್ದಾರೆ. ಅಂದ್ಹಾಗೆ ಪೊರ್ಕಿಯನ್ನ Ballari ಗೆ ಶಿಫ್ಟ್ ಮಾಡಿದ್ಯಾಕೆ ಅಂತಾನೆ ತೋರಿಸ್ತೀವಿ ನೋಡಿ.
ಸ್ವಾತಂತ್ರ್ಯ ಪೂರ್ವದಲ್ಲೇ ನಿರ್ಮಿಸಿರೋ Ballari ಜೈಲಿನಲ್ಲಿ ವಿವಿಐಪಿ ಟ್ರೀಟ್ಮೆಂಟ್ ಸಿಗೋದಕ್ಕೆ ಸಾಧ್ಯವಿಲ್ಲ. ಇದೇ ಕಾರಣಕ್ಕೆ ನಟ ದರ್ಶನ್ನ Ballari ಜೈಲಿಗೆ ಶಿಫ್ಟ್ ಮಾಡಲಾಗಿದ್ಯಂತೆ. ದೇಶದ್ರೋಹಿಗಳನ್ನ ಹಿಂಸಿಸೋಕೆ, ಶಿಕ್ಷೆ ನೀಡೋಕೆ ಅಂಡಮಾನ್ ಜೈಲು ಬಿಟ್ರೆ Ballari ಜೈಲು ಎರಡನೇ ಸ್ಥಾನ ಪಡೆದಿದೆ. ಭೀಮಾ ತೀರದ ಹಂತಕರು, ಕೆಜೆಹಳ್ಳಿ, ಡಿಜೆಹಳ್ಳಿ ಆರೋಪಿಗಳು ಸೇರಿದಂತೆ ನಟೋರಿಯಸ್ಗಳನ್ನ ಇದೇ Ballari ಜೈಲಿಗೆ ತಂದುಹಾಕಲಾಗಿತ್ತು. ಕಾರಣ, ಇಲ್ಲಿ ಯಾವುದೇ ರೀತಿಯ ಹೈಫೈ ಜೀವನಕ್ಕೆ ಅವಕಾಶ ಇಲ್ಲ, ವಿಐಪಿ ಟ್ರೀಟ್ಮೆಂಟ್ಗೂ ಚಾನ್ಸೇ ಇಲ್ಲ. ಹೀಗಾಗಿ ಸೆಂಟ್ರಲ್ ಜೈಲಲ್ಲಿ ಕಳ್ಳಾಟ ಆಡ್ತಿದ್ದ ಕಾಟೇರ್ನನ್ನ Ballari ಜೈಲಿಗೆ ಎತ್ತಂಗಡಿ ಮಾಡಲಾಗಿದೆ. ಇಷ್ಟು ದಿನ ಒಂದ್ ಲೆಕ್ಕ, ಇನ್ನು ಮುಂದೆ ಒಂದ್ ಲೆಕ್ಕ. Ballari ಜೈಲಲ್ಲಿ ಕಾಟೇರ್ನ ಜೀವನ ಅಷ್ಟು ಸುಲಭ ಅಂತೂ ಅಲ್ವೇ ಅಲ್ಲ. Renukaradhya, Republic Kannada, Ballari.
Ballari ಜೈಲಲ್ಲಿ ಹೆಂಗಿರುತ್ತೆ ದರ್ಶನ್ ಲೈಫು? ಎಂಥ ವಿಚಿತ್ರ ಗೊತ್ತಾ ವೀಕ್ಷಕರೇ? ನಟನಾಗಿ Ballari ಜೈಲು ಕೂಡ ದರ್ಶನ್ಗೆ ಚಿರಪರಿಚಿತ. ಯಾಕೆ ಹಿಂಗೆ ಹೇಳ್ತಾ ಇದೀವಿ, ಹೆಂಗೆ ಚಿರಪರಿಚಿತ ಅಂತ ನೋಡೋದಾದ್ರೆ, ತಾನು ಖೈದಿಯಾಗಿ ನಟಿಸಿದ್ದಂತಹ ಜೈಲಿಗೆ ಅಸಲಿ ಖೈದಿಯಾಗಿ ಶಿಫ್ಟ್ ಆಗುವಂಥದ್ದು ಎಂಥ ದುರಂತ ಅಲ್ವಾ ಜೀವನದ್ದು ಇದು. ಅಸಲಿ ಖೈದಿಯಾಗಿ ಯಾವ ಜೈಲಲ್ಲಿ ತಾನು ಖೈದಿಯಾಗಿ ನಟನೆ ಮಾಡಿದ್ರೋ ಆ ಜೈಲ್ಗೆ ತಾನು ಅಸಲಿ ಖೈದಿಯಾಗಿ ಶಿಫ್ಟ್ ಆಗ್ತಾ ಇರೋದು ಒಂಥರ ಬದುಕು ಅನ್ನೋದು ಎಂಥ ಒಂದು, ಯಾವಾಗ ಏನಾಗುತ್ತೆ ಗೊತ್ತಾಗಲ್ಲ ಅಂತ ಹೇಳೋದಕ್ಕೆ ಇದೇ ಸಾಕ್ಷಿ. Ballari ಜೈಲಲ್ಲೇ ದರ್ಶನ್ ಚೌಕ ಅನ್ನೋ ಸಿನಿಮಾದ ನಟನೆಯ ಶೂಟಿಂಗ್ ಆಗಿದ್ದು ಅಂತ. ಆ ಟೈಮಲ್ಲಿ ಚೌಕ ಸಿನಿಮಾಕ್ಕೋಸ್ಕರ Ballari ಜೈಲಲ್ಲೆಲ್ಲ ಆಕ್ಟ್ ಮಾಡಿದ್ರು ಅವರು. ಹಂಗಾಗಿ ಅವ್ರು ಚೆನ್ನಾಗಿ ಚಿರಪರಿಚಿತ, ನೋಡೇ ಇಲ್ಲ ಗೊತ್ತೇ ಇಲ್ಲ ಅಂತಿಲ್ಲ. Ballari ಜೈಲಿನ ಪರಿಸ್ಥಿತಿ ಏನು ಚೆನ್ನಾಗಿ ಗೊತ್ತಿದೆ ದರ್ಶನ್ಗೆ. ಅದಕ್ಕೋಸ್ಕರನೇ ನೆನ್ನೆ ರಾತ್ರಿಯಿಂದ ಊಟ ಇಲ್ಲ ನಿದ್ದೆ ಇಲ್ಲ ಅವ್ರಿಗೆ. Ballari ಸೆಂಟ್ರಲ್ ಜೈಲಲ್ಲಿ ಖೈದಿಯಾಗೇ ನಟಿಸಿದ್ದು. Ballari ಜೈಲಿನ ವಿಶೇಷ ಏನು ಹಂಗಾದ್ರೆ? ಅಂಡಮಾನ್ ಬಿಟ್ರೆ ವೀಕ್ಷಕರೇ, ಇಡೀ ಜಗತ್ತಿನಲ್ಲೇ ಅಂಡಮಾನ್ ನಿಮ್ಗೆ ಗೊತ್ತು, ಕರಿನೀರ ಶಿಕ್ಷೆ ಕೊಡ್ತಾ ಇದ್ದಂತಹ ಒಂದು ಜೈಲು ಅಂಡಮಾನ್. ಆ ಅಂಡಮಾನ್ ಜೈಲನ್ನ ಬಿಟ್ರೆ ಅತ್ಯಂತ ಕಠಿಣ ಜೈಲು ಅಂತ ಇರೋದೇನೆ ಕರ್ನಾಟಕದ Ballari ಜೈಲು. ನೀವು ಕೇಳಿರ್ಬೋದು ಸಿನಿಮಾಗಳಲ್ಲೆಲ್ಲ ಡೈಲಾಗ್, ಓಯ್ Ballari ಜೈಲಿಗೆ ಕಳಿಸ್ಬಿಡ್ತೀನಿ ನೋಡು ಅಂತ ಹೇಳ್ತಾ ಇದ್ದಂಥದ್ದು, ಹೆದರಿಕೆ ಬೆದರಿಕೆ ಡೈಲಾಗ್ ಹಾಕ್ತಾ ಇದ್ದಂಥದ್ದು. ಅಂಥ ಕಠಿಣವಾದಂಥ ಜೈಲು Ballari ಜೈಲು. ಯಾಕೆ ಕಠಿಣ ಅಂತ ನೋಡಿದ್ರೆ ಅಲ್ಲಿ ಯಾವುದೇ ತರ VIP treatment ಇಲ್ಲ. ನೀವು ಬೇರೆ ಇದ್ರಲ್ಲೆಲ್ಲ ನೋಡ್ತಿರಲ್ಲ ಸಿನಿಮಾಗಳಲ್ಲೆಲ್ಲ, ಏನೋ ವೈಟ್ ಅಂಡ್ ವೈಟ್ ಹಾಕೊಂಡು ತಟ್ಟೆ ಹಿಡ್ಕೊಂಡು ನಿಂತ್ಕೊಂಡ್ ಹಂಗೆ ನಿಂತ್ಕೋಬೇಕು, ಹಂಗೆ ನಿಂತ್ಕೋಬೇಕಲ್ಲಿ. ಅಲ್ಲಿ ಬೇರೆ ತರದ VIP treatment ಇಲ್ಲ. ಇರೋ ಖೈದಿಗಳಾದ್ರೂ ಎಂತವ್ರು? ಆ ಭೀಮಾ ತೀರದ ಹಂತಕರು, ಡಿಜೆ ಹಳ್ಳಿ ಕೆಜೆ ಹಳ್ಳಿ ಗಲಾಟೆನಲ್ಲಿ ಅರೆಸ್ಟ್ ಆದವರು, ಒಬ್ರಿಗಿಂತ ಒಬ್ರು ಮಹಾನ್ ಖತರ್ನಾಕ್ಗಳು. ಎನಿವೆ, Ballari ಕಾರಾಗೃಹ 1884ರಲ್ಲಿ ಬ್ರಿಟಿಷರಿಂದ ನಿರ್ಮಾಣ ಆಗಿದ್ದು. ನಿಮ್ಗೆ ಗೊತ್ತಿರ್ಬೋದು, ಆ ಬ್ರಿಟಿಷರ ಕಾಲದಲ್ಲಿ ನಿರ್ಮಾಣ ಆದಂತಹ ಅನೇಕ ಜೈಲುಗಳು, ಅವುಗಳ ಗೋಡೆ ಇರ್ಬೋದು, ಅವುಗಳ ಕನ್ಸ್ಟ್ರಕ್ಷನ್ ಇರ್ಬೋದು, ಆ ಬ್ಯಾರಕ್ಗಳ ಕನ್ಸ್ಟ್ರಕ್ಷನ್ ಬಹಳ ಸ್ಟ್ರಿಕ್ಟ್ ಆಗಿರುತ್ತೆ ರೀ. ಸುಮ್ಮನೆ ಅಲ್ಲಿ ಯಾವ ಕಳ್ಳಾಟನೂ ಮಾಡೋಕ್ಕಾಗಲ್ಲ, ಅಷ್ಟು ಸ್ಟ್ರಿಕ್ಟ್ ಆಗಿದೆ ಅದು Ballari ಜೈಲು. ಇನ್ನ ವಿಶೇಷ ಅಂದ್ರೆ ವಾಜಪೇಯಿ ಅವರು, LK ಅಡ್ವಾಣಿ ಅವರು ಇವರೆಲ್ಲ ಇದ್ರು. ಅಫ್ಕೋರ್ಸ್ ಅವರೆಲ್ಲ ಬೇರೆ ಪರಿಸ್ಥಿತಿ, ಅದು ತುರ್ತು ಪರಿಸ್ಥಿತಿನಲ್ಲಿ ಸರ್ಕಾರದ ವಿರುದ್ಧ, ಆವಾಗ ಇಂದಿರಾ ಗಾಂಧಿ ವಿರುದ್ಧ ಹೋರಾಟ ಮಾಡಿ ಅವರು ಜೈಲಿಗೆ ಹೋಗಿದ್ದಂಥದ್ದು. ಆ ದೇಶಕ್ಕೋಸ್ಕರ ಮಾಡಿದ ಹೋರಾಟ, ಈ ತರ ಕಳ್ಳಾಟ ಅಲ್ಲ ಅದು, ದರ್ಶನ್ ಅವ್ರ ತರ ಕಳ್ಳಾಟ ಅಲ್ಲ ಅದು. ತುರ್ತು ಪರಿಸ್ಥಿತಿ ಹೇರಿದಾಗ ವಾಜಪೇಯಿ ಮತ್ತು ಅಡ್ವಾಣಿ ಇಬ್ಬರನ್ನು ಕೂಡ Ballari ಜೈಲಿಗೆ ಶಿಫ್ಟ್ ಮಾಡಿದ್ರು. ಅಂದ್ರೆ ಬಹಳ ಪ್ರಮುಖ ನಾಯಕರುಗಳವರು, ಹೆಂಗಾದ್ರೂ ತಪ್ಪಿಸ್ಕೊಂಡು ಹೋಗ್ಬಿಟ್ರೆ ಅಥವಾ ಅವ್ರನ್ನ ಅಷ್ಟು ಸ್ಟ್ರಿಕ್ಟ್ ಆಗಿ ಇಡಬೇಕು ಅಂತಾನೆ Ballari ಜೈಲಿಗೆ ಶಿಫ್ಟ್ ಮಾಡಿದ್ರು ಅಂತ. ಅಂದ್ರೆ ಅವತ್ತಿನಿಂದಾನೇ Ballari ಜೈಲು ಅಂತಂದ್ರೆ ಅದು ಅತ್ಯಂತ ಕಠಿಣವಾದ, ಅತ್ಯಂತ ದುರ್ಗಮವಾದ ಜೈಲು ಅಂತಾನೆ ಅದು, it is known for it. ಸದ್ಯ 9 ಬ್ಯಾರಕ್ಗಳಿದ್ದಾವೆ ಜೈಲಲ್ಲಿ, 385 ಮಂದಿ ಖೈದಿಗಳಿದ್ದಾರೆ Ballari ನಲ್ಲಿ. 100ಕ್ಕೂ ಹೆಚ್ಚು ಜನ ಕೊಲೆ ಆರೋಪಿಗಳು ಇದರಲ್ಲಿ. ಭೀಮಾ ತೀರದ ಹಂತಕರ ಬಗ್ಗೆ ಹೇಳ್ತಾ ಇದ್ದೆ, ನಿಮಗೆ ಗೊತ್ತು ಎಷ್ಟು ನಟೋರಿಯಸ್ ಆರೋಪಿಗಳು ಅವರುಗಳು ಅಂತ. ಭೀಮಾ ತೀರದ ಹಂತಕರು, ಅವ್ರ ಪೈಕಿ ಕೆಲವರು ಕೂಡ ಇದೇ Ballari ಜೈಲಲ್ಲಿ ಇದ್ದಾರೆ. ಬೆಂಗಳೂರಲ್ಲಿ ನಡೆದಂಗೆ ದುಡ್ಡು ಬಿಸಾಕಿದ್ರೆ ಏನ್ ಬೇಕಾದ್ರೂ ನೋ, Ballari ಜೈಲಲ್ಲಿ ಹಂಗಿಲ್ಲ ಪರಿಸ್ಥಿತಿ, ಬೇರೆ ತರ ಇದೆ. ಅಲ್ಲಿ ಕೋರ್ಟ್ ಕಲಾಪಕ್ಕೆ ವಿಡಿಯೋ ಕಾನ್ಫರೆನ್ಸ್ ವ್ಯವಸ್ಥೆ ಇದೆ. ಅಫ್ಕೋರ್ಸ್ Ballari ಜೈಲಲ್ಲಿ ಅಟ್ಯಾಚ್ ಬಾತ್ರೂಮ್ ಇರುವಂಥ ಸೆಲ್ಗಳಿದ್ದಾವೆ. ಆದ್ರೆ ಪರಪ್ಪನಗ್ರಹಾರದಲ್ಲಿ ಸಿಕ್ಕಿರ್ತಕ್ಕಂಥ VVVVIP treatment ಏನ್ ಸಿಕ್ತಲ್ಲ, ಕೇಳಿದ್ದೆಲ್ಲ ಸಿಗೋ ಅಂಥದ್ದು. ಗಾರ್ಡನ್ನು, ಲಾನು, ಲಾನಲ್ಲಿ ಚೇರು, ಟೀಪಾಯಿ, ಸಿಗರೇಟು, ಕಾಫಿ, ಚಾನ್ಸೇ ಇಲ್ಲ. As of now chance ಇಲ್ಲ. ಮತ್ ಗೊತ್ತಿಲ್ಲ ಈಗ ಹೆಂಗಾಗಿದೆ ಅಂದ್ರೆ, Ballari ಜೈಲಿಗೆ ಹೋಗ್ಬೇಕಲ್ಲ ಅಂತ ದರ್ಶನ್ ಹೆದರ್ಕೋಬೇಕು, ದರ್ಶನ್ ಬರ್ತಾ ಇದ್ದಾನೆ ಅಂತ Ballari ಜೈಲೇ ಹೆದರ್ಕೋಬೇಕೋ ಗೊತ್ತಿಲ್ಲ. ಹಂಗಿದೆ ಪರಿಸ್ಥಿತಿ, ಹಂಗಿದೆ ಪರಿಸ್ಥಿತಿ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ ಗೊತ್ತಿಲ್ಲ, ದುಡ್ಡಿದ್ದವರು, ಇನ್ಫ್ಲೂಯೆನ್ಸ್ ಇದ್ದವರು ಎಲ್ಲಿ ಹೋದ್ರು ಅಂದ್ರೆ ಜೈಲಿಗೆ ಹೋದ್ರು ಅದನ್ನೇ ಮಾಡೋರು, ಪರಪ್ಪನಗ್ರಹಾರಕ್ಕೆ ಹೋದ್ರು ಅದೇ ಕೆಲಸ ಮಾಡೋರು, Ballari ಗೆ ಹೋದ್ರು ಮಾಡಲ್ಲ ಅಂತ ಇಲ್ವಲ್ಲ. ಅಲ್ಲಿ ಎಲ್ಲಿಂದ ಬೇಕಾದ್ರೂ ಅಡ್ಜಸ್ಟ್ ಮಾಡ್ಕೊಂಡು ವ್ಯವಸ್ಥೆ ಮಾಡ್ಕೊಂಡು ಅಲ್ಲಿನೂ ಕೂಡ ಪ್ರಭಾವಿ ರಾಜಕಾರಣಿಗಳಿದ್ದಾರೆ. ಯಾರು ಉಸ್ತುವಾರಿ ಯಾರಿದ್ದಾರೆ, ಮತ್ತೊಬ್ರು ಯಾರಿದ್ದಾರೆ, ಬೇರೆ ಬೇರೆ ಅಧಿಕಾರದಲ್ಲಿ ಇರೋರು ಯಾರಿದ್ದಾರೆ, ಎಲ್ಲರೂ ಒಳಗೊಳಗೆ ಒಂದು ಸಾಧ್ಯ ಆಗಬಾರ್ದು ಅಂತಿಲ್ವಲ್ಲ, ಒಂದು ಅಡ್ಜಸ್ಟ್ಮೆಂಟ್ ಸಾಧ್ಯ ಆಗಬಾರ್ದು ಅಂತಿಲ್ವಲ್ಲ. ಎನಿವೆ, ಬಚ್ಚಾ ಖಾನ್ ಅಂತ ಒಬ್ಬ ಇದ್ದ, ಇದೇ ಜೈಲಿನಲ್ಲಿದ್ದ, ನಟೋರಿಯಸ್ ಬಚ್ಚಾ ಖಾನ್ ಇದ್ದದ್ದು Ballari ಜೈಲಿನಲ್ಲಿ. ಆ ಥರ ಸಾಕಷ್ಟು ಜನ Ballari ಜೈಲಿನಲ್ಲಿದ್ರು. ಸದ್ಯ ಈ ಬಚ್ಚಾ ಖಾನ್ ಪೆರೋಲ್ ಮೇಲೆ ಹೊರಗೆ ಬಂದಿದ್ದಾನೆ. ಸೊ ಹೀಗೆ ನಟೋರಿಯಸ್ ಜೈಲು Ballari ಜೈಲು.
ರೈಟ್, Ballari ಗೆ ಹೋಗೋಣ. ಅಲ್ಲಿ ಪರಿಸ್ಥಿತಿ ಏನಿದೆ, ಜನ ಏನ್ ಹೇಳ್ತಾರೆ ತಿಳ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ರೇಣುಕಾರಾಧ್ಯ ಕನೆಕ್ಟ್ ಆಗಿದ್ದಾರೆ. ಎಸ್ ರೇಣುಕಾರಾಧ್ಯ, ನಾನು ಹೇಳ್ತಾ ಇದ್ದೆ Ballari ಗೆ ದರ್ಶನ್ ಬರ್ತಾ ಇದ್ದಾರೆ ಅಂತ Ballari jail ಹೆದರ್ಕೋಬೇಕು ಅಥವಾ Ballari ಗೆ ಹೋಗ್ಬೇಕಲ್ಲ ಅಂತ ದರ್ಶನ್ ಹೆದರ್ಕೊಂಡಿದ್ದಾರೋ ಅಂತ. ಅಂದ್ರೆ ಎರಡೂ ಅಷ್ಟೇ ನಟೋರಿಯಸ್ ಅನ್ನೋ ಅರ್ಥದಲ್ಲಿ ಈ ಪರಿಸ್ಥಿತಿ ಹಂಗಿದೆ ಸದ್ಯ ಅಂತ. Ballari jail ಹೆಂಗಿದೆ ರೇಣು, ಮತ್ತೆ ಅಲ್ಲಿ Ballari ಜನ ಏನು ಹೆಂಗ್ ನೋಡ್ತಾ ಇದ್ದಾರೆ ಇಡೀ ಘಟನೆಯನ್ನ? ಅಧಿಕಾರಿಗಳು ಈಗ ಅಲ್ಲಿ ಪರಿಸ್ಥಿತಿ ಹೇಗಿದೆ, ಅಧಿಕಾರಿಗಳೇನಾದ್ರೂ ವಿಸಿಟ್ ಮಾಡಿದಾರಾ ರೇಣುಕಾರಾಧ್ಯ?
ಖಂಡಿತ ಶ್ರೀಲಕ್ಷ್ಮಿ, ನೀವು ಹೇಳ್ದಾಗೆ Ballari jail ಅಂದ್ರೆ ಆ ಜೈಲ್ ಅನ್ನೋದು ವರ್ಡ್ನಲ್ಲೇ ಕೂಡ ಒಂದು ಕಠಿಣವಾದ ಸನ್ನಿವೇಶ Ballari ಜೈಲಿನಲ್ಲಿ ಇರುತ್ತೆ ಅನ್ನೋದನ್ನ ನಾವು ಹೇಳ್ಬೋದಾಗಿದೆ. ಯಾಕಂದ್ರೆ ಹಿಂದೆ ನಮ್ಗೆಲ್ಲ ಬೈತಾ ಇದ್ರು ಪೊಲೀಸ್ನವರು, ಕೆಲವರು ಯಾರಾದ್ರೂ ಹುಚ್ಚಾಟಗಳನ್ನ ಮಾಡಿದಂತ ಸಂದರ್ಭದಲ್ಲಿ ನಿನ್ನನ್ನ ಒದ್ದು ಒಳಗಾಗ್ತೀನಿ ಅಂತ ಪೊಲೀಸ್ನವ್ರು ಬೈತಾ ಇದ್ರು. ಆದ್ರೆ ಈಗ ಏನ್ ಹೇಳ್ತಾರೆ ಅಂದ್ರೆ, ನೀನ್ ಇದೇ ರೀತಿಯಾಗಿ ಹುಚ್ಚಾಟ ಮಾಡಿದ್ರೆ ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ ಕಳಿಸ್ಬಿಡ್ತೀನಿ ಅನ್ನುವ ಮಟ್ಟಿಗೆ Ballari ಜೈಲು ಫೇಮಸ್ ಆಗಿರ್ತಕ್ಕಂಥದ್ದು. ಅಂದ್ರೆ ಸ್ವತಂತ್ರ ಪೂರ್ವದಲ್ಲಿ Ballari ಜೈಲು ಸಾಕಷ್ಟು ಪ್ರಖ್ಯಾತಿಯನ್ನ ಹೊಂದಿತ್ತು. ಆದ್ರೆ ಈ ಸ್ವತಂತ್ರ ನಂತರ Ballari ಜೈಲು ಕುಖ್ಯಾತಿಯನ್ನ ಪಡೆದಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ Ballari ಯಲ್ಲಿ ಸ್ವತಂತ್ರ ಹೋರಾಟಗಾರರು ಜೊತೆಗೆ ಯುದ್ಧ ಕೈದಿಗಳನ್ನ ಇದೇ ಜೈಲಿನಲ್ಲಿ ಇರಿಸಿದ್ರು. ಅದಾದ ಬಳಿಕ ಅಂದ್ರೆ ಸ್ವತಂತ್ರದ ನಂತರ ಇಲ್ಲಿ ಸಾಕಷ್ಟು ಕ್ರಿಮಿನಲ್ಗಳನ್ನ ಇಡೋದಕ್ಕೆ ಜೊತೆಗೆ ಟೆರರಿಸ್ಟ್ಗಳನ್ನ ಇಡೋದಕ್ಕೆ Ballari ಜೈಲನ್ನ ಬಳಸ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ಪ್ರಮುಖವಾಗಿ ಭೂಗತ ಪಾತಕಿಗಳಾದ ಬನ್ನಂಜೆ ರಾಜ ಆಗಿರ್ಬೋದು, ಜೊತೆಗೆ ಅತ್ಯಂತ ಕಾಮಕನಾಗಿರ್ತಕ್ಕಂಥ ಇನ್ನು ಬೇರೆ ಬೇರೆ ವಿಚಾರಗಳಾಗಿರ್ತಕ್ಕಂಥ ಏನು ಪ್ರಮುಖವಾಗಿ ಗಮನಿಸಬೇಕಾದ ಇನ್ನೊಂದು ಅಂಶ ಏನಂದ್ರೆ ಡೆಡ್ಲಿ ಸೋಮ ಅಂತ ಏನು ರೌಡಿ ಇದ್ರು ಅವರಾಗಿರ್ಬೋದು, ಭೀಮಾ ತೀರದ ಹಂತಕರಿರ್ಬೋದು, ಈಗಾಗಲೇ ನಾನು ಹೇಳಿದಂತ ಕಾಮುಕ ಉಮೇಶ್ ರೆಡ್ಡಿ ಅವರನ್ನು ಕೂಡ ಇದೇ ಜೈಲಿನಲ್ಲಿ ಇರಿಸಿದ್ರು. ಅಂತಹ ಜೈಲಿಗೆ ಈಗ ದರ್ಶನ್ ಅವ್ರನ್ನ ಕರ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ನಾನೀಗ ನೇರವಾಗಿ ಜೈಲಿನ ದೃಶ್ಯಾವಳಿಗಳನ್ನ ಏನ್ ತೋರಿಸ್ತಾ ಇದ್ದೀನಿ ನೋಡ್ಬೋದು, ಯಾವ ರೀತಿಯಾಗಿ ಸೆಕ್ಯೂರಿಟಿಯನ್ನ ಟೈಟ್ ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ. ಅಂದ್ರೆ ಪ್ರತಿನಿತ್ಯ ಈ ಒಂದು ಜೈಲಿನಲ್ಲಿ ಸಾಕಷ್ಟು ಜನ ಬಂದು ಅವರ ಸಂಬಂಧಿಗಳನ್ನ ಅಂದ್ರೆ ಕೈದಿಗಳು ಏನಿದ್ರು ಅವ್ರನ್ನ ನೋಡ್ಕೊಂಡು ಹೋಗ್ತಾ ಇದ್ರು. ಆದ್ರೆ ಈಗ ಅದಕ್ಕೆಲ್ಲವೂ ಕೂಡ ಬ್ರೇಕ್ ಹಾಕಿದ್ದಾರೆ. ಸಾಕಷ್ಟು ಜನ ದರ್ಶನ್ ಅಭಿಮಾನಿಗಳು ಬಂದು ಹೋಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವ್ರನ್ನೆಲ್ಲರನ್ನು ಕೂಡ ನಿಗ್ರಹ ಮಾಡೋದಕ್ಕೆ.
Right, okay okay right, thank you Renukaradhya ಡೀಟೇಲ್ಸ್ಗಾಗಿ.